ಬುಕ್ಕಿಂಗ್ ಸಿಕ್ತು ಅಂತ ಆ ಮಹಿಳೆಯರ ಮನೆ ಮುಂದೆ ಬಂದ್ ನಿಂತಿದ್ದ. ಆದ್ರೆ ಅಷ್ಟೊತ್ತಿಗೆ ಆತ ತಡ ಮಾಡಿದ್ದ. ಹೀಗಾಗಿ ಅವರು ಬೇರೆ ಆಟೋ ಹತ್ತಿ ಹೊರಟಿದ್ರು. ಇಷ್ಟಕ್ಕೆ ರೊಚ್ಚಿಗೆದ್ದ ಆಟೋ ಚಾಲಕ ಸ್ಥಿಮಿತವನ್ನೇ ಕಳೆದುಕೊಂಡು ದರ್ಪ ಮೆರೆದಿದ್ದಾನೆ.
गलती कैसे होता है बोलो?
आप चिल्ला क्यों रहे हो? आप,
तेरे बाप देते हैं क्या गैस?
मैं पुलिस के पास जाऊंगी।
हाँ, आ जाओ। ಎರಡೆರಡು ಗಾಡಿ ಬುಕ್ ಮಾಡಿ ಗ್ಯಾಸ್ಗಳು ಹಾಕೊಂಡು ರೋಡ್ಗಳು ಬರ್ಬೇಕಾ?
1 मिनट अभी तब।
ಹಾ?
ಎಗರೆಗರಿ ಬರೋದೇನು, ಬಾಯಿಗೆ ಬಂದಂತೆ ಬೈಯೋದೇನು, ಮಹಿಳೆ ಅಂತಾನೂ ನೋಡದೆ ಈ ಆಟೋ ಚಾಲಕ ತನ್ನ ಹೊಲಸು ನಾಲಿಗೆಯನ್ನ ಹೇಗೆ ಹರಿಬಿಡ್ತಿದ್ದಾನೆ ನೋಡಿ.
क्या करूं मैं? आपने थप्पड़ क्यों मारा मुझे? थप्पड़ क्यों मारा मुझे? थप्पड़ क्यों मारा मुझे?
Ola Auto ಚಾಲಕನಿಂದ ಮಹಿಳೆ ಮೇಲೆ ದರ್ಪ, ಬುಕಿಂಗ್ ಕ್ಯಾನ್ಸಲ್ ಮಾಡಿದ್ದಕ್ಕೆ ಹಲ್ಲೆ, ನಿಂದನೆ. ವಿಷಯ ಏನಂದ್ರೆ, ನಿನ್ನೆ ಸಂಜೆ ರಾಜಾಜಿನಗರದ ಈ ಮಹಿಳೆಯರಿಬ್ಬರು ಪ್ರತ್ಯೇಕವಾಗಿ ಎರಡು Ola Auto ಬುಕ್ ಮಾಡಿದ್ದಾರೆ. ಆದ್ರೆ ಮೊದಲು ಬಂದ ಆಟೋದಲ್ಲಿ ಇಬ್ಬರು ಹತ್ತಿದ್ದಾರೆ. ಅಲ್ಲದೆ ನಿಗದಿತ ಸಮಯಕ್ಕೆ ಬಾರದ ಮುತ್ತುರಾಜ್ ಎಂಬಾತನ ಆಟೋವನ್ನ ಕ್ಯಾನ್ಸಲ್ ಮಾಡಿದ್ರು. ಇಷ್ಟಕ್ಕೆ ಮುತ್ತುರಾಜ್ ಕೆರಳಿ ಕೆಂಡವಾಗಿದ್ದ. ಆಟೋದಲ್ಲಿ ಹೋಗ್ತಿದ್ದವರನ್ನ ಅಡ್ಡಗಟ್ಟಿದ್ದು ಅವಾಚ್ಯವಾಗಿ ನಿಂದಿಸಿ ಮೊಬೈಲ್ ಕಸಿದು ಹಲ್ಲೆಗೆ ಯತ್ನಿಸಿದ್ದಾನೆ.
आप चिल्ला क्यों रहे हो?
नहीं, गलती कैसे होता है बोलो? तेरे बाप देते हैं क्या गैस?
आप चिल्ला।
Auto Driver ಮುತ್ತುರಾಜನ ಪೊಗರನ್ನ ಮಹಿಳೆ ಪೊಲೀಸರಿಗೆ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿದ್ದಾಳೆ. ಟ್ವೀಟ್ಗೆ ಸ್ಪಂದಿಸಿದ ಮಾಗಡಿ ರೋಡ್ ಪೊಲೀಸರು ಆರೋಪಿ ಚಾಲಕನನ್ನ ವಶಕ್ಕೆ ಪಡೆದಿದ್ದಾರೆ.
ಆಟೋವನ್ನು ಬುಕ್ ಮಾಡ್ತಾರೆ. ಬಹುಶಃ ಎರಡು ಆಟೋಗಳನ್ನ ಬುಕ್ ಮಾಡಿರ್ತಾರೆ. ಅದರಲ್ಲಿ ಒಂದು ಆಟೋದಲ್ಲಿ ಹತ್ಕೊಂಡು ಅವರು ಮುಂದೆ ಹೋಗ್ತಾರೆ. ಮುಂದೆ ಹೋಗಬೇಕಾದ್ರೆ ಇನ್ನೊಂದು ಆಟೋದು ಯಾವ್ದು ಬುಕ್ ಮಾಡಿರ್ತಾರೆ, ಆತ ಬಂದು ಇವ್ರು ಕೂತ್ಕೊಂಡು ಯಾವ್ದು ಆಟೋದಲ್ಲಿ ಹೋಗ್ತಾ ಇರ್ತಾರೆ, ಆ ಆಟೋನ ಬಂದು ಆ Auto Driver ಬಂದು ಅದನ್ನು ಅಡ್ಡಗಟ್ಟಿ ಇವ್ರದ್ದು ಈ ಲೇಡಿ ಜೊತೆಗೆ ಜಗಳ ಮಾಡ್ತಾನೆ. ಸೊ ಈ ನಿಟ್ಟಿನಲ್ಲಿ ಆ ಮಹಿಳೆಯವ್ರನ್ನ ಮಹಿಳೆ ಯಾರಿದ್ದಾರೆ ಅವ್ರನ್ನೂ ಕೂಡ ಕರೆದಿದ್ದೀವಿ. ಸೊ ಕಂಪ್ಲೇಂಟ್ ಕೊಟ್ಟ ಮೇಲೆ ಅದರ ಬೇಸಿಸ್ ಮೇಲೆ ಮುಂದಿನ ಕ್ರಮ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ಅಗೇನ್ಸ್ಟ್ ಆತ Auto Driver ಮೇಲೆ ನಾವು ತೊಗೊಳ್ತೀವಿ. ಆತನ ಹೆಸರು ಬಂದ್ಬಿಟ್ಟು ಮುತ್ತುರಾಜ್ ಅಂತೇಳಿ.